ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ಇವಾಗ ನಿಮ್ಮ ಕಿಬೋ ಅಕೌಂಟ್ ಇರ್ತಕ್ಕಂಥ ಕಾಯಿನ್ನ ಕ್ಯೂ ಲೈಫ್ಗೆ, ಕ್ಯೂ ಲೈಫ್ ರಿಜಿಸ್ಟ್ರೇಷನ್ ಮಾಡಿ, ಅದು 120 ರೂಪಾಯಿ ಐಡಿ ಇರುತ್ತೆ. ಅದು ರಿಜಿಸ್ಟ್ರೇಷನ್ ಮಾಡಿ ಅಲ್ಲಿಗೆ ಕಳಿಸಿ ಅಂತ MD ಹೇಳಿದರೆ, ಮತ್ತು ಅಲ್ಲಿ ಕಳಿಸಿದ ನಂತರ ಡಿ ಕಾಯಿನ್ಗೆ ಈ ತಿಂಗಳೊಳಗಡೆ ಕಳಿಸ್ಬಿಟ್ಟು ಸ್ವಾಪ್ ಮಾಡಿ ಅಂತ ಹೇಳಿದ್ದಾರೆ. ಅದನ್ನು ಯಾವ ರೀತಿ ನಾವು ಇಲ್ಲಿಂದ ಕಾಯಿನಲ್ಲಿ ಟ್ರಾನ್ಸ್ಫರ್ ಮಾಡಬೇಕು ಆ್ಯಪ್ ಒಳಗಡೆ? ಕ್ಯೂ ಲೈಫ್ ಆ್ಯಪು ಪ್ಲೇಸ್ಟೋರ್ಲಿದೆ, Q life online shopping ಅಂತ. ಅದು ಅಲ್ಲಿಗೆ ಕಳಿಸಿ ಅಲ್ಲಿ ಡಿ ಕಾಯಿನ್ಗೆ ಸ್ವಾಪಿಂಗ್ ಮಾಡಲಿಕ್ಕೆ ಅವಕಾಶ ಇವಾಗ ಕೊಟ್ಟಿದ್ದಾರೆ. ನಿಮ್ಮ ಹತ್ರ 10,000 ಕಾಯಿನ್ ಇದೆ ಅಂದರೆ ಒಂದು ಡಿ ಕಾಯಿನ್ ಬರುತ್ತೆ, 1 ಲಕ್ಷಕ್ಕೆ 10 ಡಿ ಕಾಯಿನ್ ಬರುತ್ತೆ. ಈ ರೀತಿ ಸ್ವಾಪಿಂಗ್ ಆಗ್ತಾಯಿದೆ. ಅಲ್ಲಿಗೆ ಕಾಯಿನ್ಸ್ ನಾವು ಇಲ್ಲಿರ್ತಕ್ಕಂಥ ಕಾಯಿನ್ಸ್ನ ಯಾವ ರೀತಿ ಟ್ರಾನ್ಸ್ಫರ್ ಮಾಡಬೇಕು ಅನ್ನೋದ್ರ ಬಗ್ಗೆ ತಿಳಿಸ್ಕೊಡ್ತೀನಿ. ಇದರಲ್ಲಿ ಯಾಕಂದರೆ ನಿಮಗೆ ಸಾಕಷ್ಟು ಜನಕ್ಕೆ ನಿಮ್ಮ ಟೀಮಲ್ಲಿ ಇರ್ತಕ್ಕಂಥವ್ರಿಗೆ ಅವ್ರ ಕಡೆಯಿಂದ ತುಂಬ ಕಾಲ್ಸ್ ಬರ್ತಾ ಇರುತ್ತೆ, ಯಾವ ರೀತಿ ಟ್ರಾನ್ಸ್ಫರ್ ಮಾಡಬೇಕು ಅನ್ನೋದು. ಅದಕ್ಕೋಸ್ಕರ ನೀವು ಈ ಒಂದು ನಮ್ಮ ಚಾನಲ್, ಯೂಟ್ಯೂಬ್ ಚಾನಲ್ನ ಲಿಂಕ್ನ ನೀವು ಕಳಿಸ್ಕೊಡಿ. ಇದನ್ನು ನಿಮ್ಮ ಟೀಮವ್ರಿಗೂ ಕೂಡ ಕಳಿಸ್ಕೊಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ, ನಿಮಗೆಲ್ಲ ಒಂದು ಅಪ್ಡೇಟ್ ಸಿಗ್ತಾ ಇರುತ್ತೆ. ಇದನ್ನು ನಾನು ಯಾವ ರೀತಿ ನೀವು ಟ್ರಾನ್ಸ್ಫರ್ ಮಾಡಬೇಕು ಅನ್ನೋದು ಸ್ಟೆಪ್ ಬೈ ಸ್ಟೆಪ್ ನಿಮಗೆ ಕ್ಲಿಯರಾಗಿ ತಿಳಿಸ್ಕೊಡ್ತೀನಿ. ಇಲ್ಲಿ ನೋಡಿ, ನೀವು ಐಡಿ ಓಪನ್ ಮಾಡಿದ್ದೀರಾ. ಐಡಿ ಓಪನ್ ಮಾಡಿ ಇಲ್ಲಿ 3 ಲೈನ್ಸ್ ಟಚ್ ಮಾಡಿದ್ರೆ ಆಪ್ಷನ್ಸ್ ಇರುತ್ತೆ. ಇವಾಗ ಅದಕ್ಕೆ ಮುಂಚೆ ನಾನು ಇದು ಕ್ಯೂ ಲೈಫ್ ಐಡಿ ಅದರಲ್ಲಿ ಕೂಡ ನೀವು ಇದನ್ನು ಕಾಯಿನ್ಸ್ ತೋರಿಸ್ಕೊಡ್ತೀನಿ. ಇದೆಯಾ? ಇದೆ. ಇವಾಗ ಇದೇ ಹೆಸ್ರ ಮೇಲೆ ಈಗ ಇಲ್ಲಿ ಕ್ಯೂ ಲೈಫ್ ಮಾಡಿರ್ತಕ್ಕಂಥದ್ದು. ಇದರಲ್ಲಿ ಕಾಯಿನ್ಸ್ ಇದೆಯಾ ಅಂತ ನೋಡೋಣ. ಇಲ್ಲಿ ಮೇಲೆ ಪರ್ಸ್ ಥರ ಒಂದು ಆಪ್ಷನ್ಸ್ ಇದೆ. ಇಲ್ಲಿ ನಿಮ್ಮ ಕ್ಯೂ ಲೈಫಲ್ಲಿ ಒಂದು ಪರ್ಸ್ ಥರ ಒಂದು ಸಿಂಬಲ್ ಇದೆ. ಇಲ್ಲಿ ಕ್ಲಿಕ್ ಮಾಡಿದ್ರೆ ನಿಮಗೆ ಏನೆಲ್ಲ ಸೆಟ್ ಇದೆ ಇದರೊಳಗಡೆ ಅಂತ ಕಾಣಿಸುತ್ತೆ. ಇಲ್ಲಿ ನೋಡೋಣ, ಕಾಯಿನ್ಸ್ ಇಲ್ಲಿದೆ ನೋಡಿ, ಕಾಯಿನ್ಸ್ ಆಪ್ಷನ್ನು. ಇದನ್ನು ನಾನು ಕ್ಲಿಕ್ ಮಾಡ್ತೀನಿ. ಇಲ್ಲಿ ಕಾಯಿನ್ಸ್ 0 ಇದೆ. ಇವಾಗ ಇಲ್ಲಿ ಕಾಯಿನ್ಸ್ ಕಳಿಸ್ತೀನಿ ಇಲ್ಲಿಂದ. ಮತ್ತು ನೀವೇನಾದರೂ ಮರ್ಜ್ ಮಾಡ್ಕೊಳ್ಳಿಕ್ಕೆ ಅವಕಾಶ ಕೊಟ್ಟಿದೆ ಕಂಪನಿ. ಇವಾಗ 30ನೇ ತಾರೀಕು ಒಳಗಡೆ ಮರ್ಜ್ ಮಾಡಬೇಕು. ಮರ್ಜ್ ಯಾವ ಐಡಿ ಮಾಡಬೇಕು ಅಂತಂದರೆ, ಅದರಲ್ಲಿ ಏನಾದರೂ ಮಕ್ಕಳ ಅಕೌಂಟ್ ಇದ್ದು KYC ಮಾಡೋಕ್ಕಾಗ್ತಿಲ್ಲ, ಇಲ್ಲ ಮೊಬೈಲ್ ನಂಬರು ಡೆಡ್ ಆಗಿದೆ, ಅವಾಗ ಇಮೇಲಲ್ಲಿ ಇಮೇಲ್ ಹಾಕಿ ಅಪ್ಡೇಟ್ ಮಾಡಿಕೊಂಡು ಮರ್ಜ್ ಮಾಡ್ಕೊಬೋದು. ಇಲ್ಲ ಅಕೌಂಟ್ ಯಾರಿಗಾದರೂ ಅಮೌಂಟ್ ಕೊಟ್ಟು ತೊಗೊಂಡಿದ್ದೀರಾ, ಇಲ್ಲ ನೀವು ಅಕೌಂಟ್ದು ಫ್ಯಾಮಿಲಿನಲ್ಲಿ 4-5 ಅಕೌಂಟ್ ಇದೆ, ಒಂದೇ ಅಕೌಂಟ್ ಸಾಕು ಮೇಂಟೈನ್ ಮಾಡೋಕ್ಕೆ, ಈ ರೀತಿ ಏನಾದರೂ ಕಾರಣಗಳಿತ್ತು ಅಂತಂದರೆ ಮರ್ಜ್ ಮಾಡ್ಕೊಬೋದು. ಇಲ್ಲ ನೀವು ಇಂಡಿವಿಜುವಲ್ ಇದು ಕರೆಕ್ಟಾಗಿದೆ, ಎಲ್ಲ KYC ಆಗಿದೆ, ಇಂಡಿವಿಜುವಲ್ ಆಗಿದೆ ಅಂದರೆ ಅದು ಮಾಡ್ತಕ್ಕಂಥ ಅವಶ್ಯಕತೆ ಇಲ್ಲ. ಇವಾಗ ಎಲ್ಲ ಮರ್ಜ್ ಆಲ್ರೆಡಿ ನಾವು ಮಾಡಿರ್ತಕ್ಕಂಥದ್ದು. ಇವಾಗ ಫೈನಲ್ ಕಾಯಿನ್ಸ್ ಇದರಲ್ಲಿ ಎಷ್ಟಿದೆ? 1,69,358 ಕಾಯಿನ್ ಇದೆ. ಇವಾಗ ಇಲ್ಲಿ ಸ್ವಿಚ್ ಯೂಸರ್ಗೆ ಹೋದರೆ ಎಷ್ಟೆಲ್ಲ ಮರ್ಜ್ ಮಾಡಿದ್ವಿ, ಇಲ್ಲಿ ಮರ್ಜ್ ಮಾಡಿ ಆಲ್ರೆಡಿ ನಾನು ಸುಮಾರು ಐಡಿ ಮರ್ಜ್ ಮಾಡಿರ್ತಕ್ಕಂಥ ಇಲ್ಲಿ ಕಾಣಿಸುತ್ತೆ. ಓಕೆ, ಇವಾಗ ಸುಮಾರು ಐಡಿ ಕಾಣಿಸ್ತಿದೆ. ಈಗ 1,69,000 ಇದೆ. ಸಾಕಷ್ಟು ಜನ ಕ್ವಶನ್ ಕೇಳ್ತಿರ್ತಕ್ಕಂಥದ್ದು ಏನಪ್ಪ ಅಂತಂದರೆ, ಕಾಯಿನ್ಸು ನನಗೆ ಆ್ಯಡ್ ಆಗ್ತಿಲ್ಲ ಅಂತಿದ್ದಾರೆ. ಬಟ್ ಅದು ಆಗಲ್ಲ. ನಿಮಗೆ ಸ್ವಿಚ್ ಯೂಸರ್ ಇಲ್ಲಿ ಕ್ಲಿಕ್ ಮಾಡಿದ್ರೆ ನೀವು ಎಷ್ಟೆಲ್ಲ ಮರ್ಜ್ ಮಾಡ್ಕೊಂಡಿದ್ದೀರ ಐಡಿ ಇಲ್ಲಿ ಕಾಣಿಸುತ್ತೆ. ನಂತರ ಇಲ್ಲಿ 3 ಲೈನ್ಸ್ ಏನಿದೆ, ಇಲ್ಲಿ 3 ಲೈನ್ಸ್ನ ಟಚ್ ಮಾಡಿ. 3 ಲೈನ್ಸ್ನ ಟಚ್ ಮಾಡಿದ್ರೆ ನಿಮಗೆ ಕ್ಯೂ ಲೈಫ್ಗೆ ಟ್ರಾನ್ಸ್ಫರ್ ಮಾಡಲಿಕ್ಕೆ ಆಪ್ಷನ್ಸ್ ಬರುತ್ತೆ. ಓಕೆ, ಇಲ್ಲಿ ಟಚ್ ಮಾಡಿದ್ದೀನಿ. ಇಲ್ಲಿ ನೋಡ್ಬೋದು, transfer coins to Q life ಅಂತ ಒಂದು ಆಪ್ಷನ್ ಇದೆ. ಇಲ್ಲಿ ನೋಡಿ, ಟ್ರಾನ್ಸ್ಫರ್ ಕಾಯಿನ್ಸ್ ಟು, ಸಾರಿ ಇದೆಲ್ಲ Transfer coins to Q Life ಅಂತ ಆಪ್ಷನ್, ಇದನ್ನು ಕ್ಲಿಕ್ ಮಾಡಬೇಕು. ಇದನ್ನು ಕ್ಲಿಕ್ ಮಾಡಿದರೆ ನಿಮಗೆ ಇಲ್ಲಿ 4,35,000 ಕಾಯಿನ್ ತೋರಿಸುತ್ತೆ. ಯಾಕೆಂದರೆ ಈ ಅಕೌಂಟಲ್ಲಿ ಇದ್ದಿದ್ದು 1,69,000 ಆದರೆ ಬೇರೆ ಮರ್ಜ್ ಮಾಡೋದೆಲ್ಲ ಸೇರಿಸಿ 4,35,000 ಕಾಯಿನ್ ಆಗಿದೆ. ಇವಾಗ ಏನು ಮಾಡಬೇಕು, ಇಲ್ಲಿ ಕೆಳಗಡೆ ಏನು ಕಾಲಮ್ ತೋರಿಸಿದೆ, ಇಲ್ಲಿ ಕ್ಯೂ ಲೈಫ್ ಫೋನ್ ನಂಬರ್ ಕೇಳಿದೆ. ಕ್ಯೂ ಲೈಫಲ್ಲಿರೋ ಫೋನ್ ನಂಬರ್ ಕೇಳಿದೆ. ಇಲ್ಲಿ ಫೋನ್ ನಂಬರ್ ಹಾಕಬೇಕು ಕ್ಯೂ ಲೈಫಲ್ಲಿರೋದು. ಓಕೆ, ನಿಮ್ಮ ಕ್ಯೂ ಲೈಫಲ್ಲಿರೋ ನಂಬರನ್ನು ಹಾಕಿ. ಇಲ್ಲಿ ನಂಬರ್ ಹಾಕಿದ ಮೇಲೆ ಇಲ್ಲಿ ಗೆಟ್ OTP ಕೊಡಿ. OTP ಕೊಟ್ಟರೆ OTP ಒಂದು OTP ಬರುತ್ತೆ. ಓಕೆ, 5 ಮಿನಿಟ್ಸ್ ಅಂದರೆ ನಾನು ಆಲ್ರೆಡಿ ಒನ್ ಟೈಮ್ ಕೊಟ್ಟಿದ್ದೀನಿ, ಅದಕ್ಕಾಗಿ 5 ಮಿನಿಟ್ಸ್ ಅಂತ ಇದೆ. ಇಲ್ಲಿ OTP ಬರುತ್ತೆ. ಓಕೆ, ನಿಮಗೆ ಮೆಸೇಜು ಯಾವ ನಂಬರಲ್ಲಿ ಅಕೌಂಟ್ ಇದೆ ಅದಕ್ಕೆ ಓಕೆ OTP ಬಂದಿದೆ. ಇವಾಗ ನೆಕ್ಸ್ಟು OTP ಹಾಕಿದ ಮೇಲೆ ಸಾಕಷ್ಟು ಜನ ಏನು ಮಾಡ್ತಾರೆ, ಮತ್ತೆ ಗೆಟ್ OTP ಕೊಡ್ತಾರೆ. ಅವಾಗ ಏನಾಗುತ್ತೆ, 5 ನಿಮಿಷ ಅಂತ ತೋರಿಸ್ತಾ ಇರುತ್ತೆ. ಇಲ್ಲಿ ಸಬ್ಮಿಟ್ ಮಾಡಬೇಕು. ಇದಾದಮೇಲೆ ಸಬ್ಮಿಟ್ ಮಾಡಬೇಕು. ಸಬ್ಮಿಟ್ ಮಾಡಿದ್ರೆ ಕನ್ಫರ್ಮ್ ಕೊಡಿ. ಓಕೆ, ಇವಾಗ ಟ್ರಾನ್ಸ್ಫರ್ ಸಕ್ಸಸ್ಫುಲ್ಲಿ ಆಗಿದೆ. ಓಕೆ, ಟ್ರಾನ್ಸ್ಫರ್ ಆಗಿದೆ. ಇದನ್ನು ಓಕೆ ಮಾಡಿ ಮತ್ತೆ ನಾವು ಚೆಕ್ ಮಾಡ್ಬೋದು ಇಲ್ಲಿ ಕಾಯಿನ್ಸ್ ಎಲ್ಲ ಹೋಗಿದೆ ಅಂತ. ಓಕೆ, ಇಲ್ಲೆಲ್ಲ ಕಾಯಿನ್ಸ್ 0 ಆಗಿದೆ. ಇವಾಗ ನಾನು ಇದನ್ನು ಆ್ಯಪ್ ಓಪನ್ ಮಾಡ್ತೀನಿ. ಇವಾಗ ಆ್ಯಪಲ್ಲಿ ನೋಡೋಣ. ನೋಡಿ, 4,35,883 ಕಾಯಿನ್ ಇಲ್ಲಿಗೆ ಬಂದಿದೆ. ಇದನ್ನು ನೀವು ಇದನ್ನು ಯಾವ ರೀತಿ ಡಿ ಕಾಯಿನ್ ಕನ್ವರ್ಟ್ ಮಾಡಬೇಕು ಅದನ್ನು ತಿಳಿಸ್ಕೊಡ್ತೀನಿ. ಅದನ್ನು ಕೂಡ ಡಿ ಕಾಯಿನ್ಗೆ ಕನ್ವರ್ಟ್ ಮಾಡೋದು ನೆಕ್ಸ್ಟ್ ವೀಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಇನ್ನೊಂದು ವಿಡಿಯೋನ ಶಾರ್ಟಾಗಿ ಅದನ್ನು ಯಾವ ರೀತಿ ಸ್ವಾಪ್ ಮಾಡ್ಕೊಬೇಕು ಅನ್ನೋದು ಕೂಡ ತಿಳಿಸ್ಕೊಡ್ತೀನಿ. ಆದಷ್ಟು ಈ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ನಿಮ್ಮ ಟೀಮರ್ ಕೂಡ ಸಬ್ಸ್ಕ್ರೈಬ್ ಮಾಡಿಸಿ. ಏನಾದರೂ ಕ್ಯೂ ಲೈಫ್ ID activation ಮಾಡಬೇಕು ಅಂತಂದರೆ 120 ರೂಪಾಯಿ ಆಗುತ್ತೆ. ನೀವು ನನಗೆ ಫೋನ್ಪೇ ಅಥವಾ ಗೂಗಲ್ ಪೇ ಮಾಡಿ 120 ರೂಪಾಯಿ. ಮತ್ತು ಫೋನ್ ನಂಬರು ನೇಮು ಕಳಿಸ್ಕೊಟ್ರು ವಾಟ್ಸಪ್ಪಲ್ಲಿ ಆಕ್ಟಿವೇಷನ್ ಕೂಡ ಮಾಡಿಕೊಡ್ತೀನಿ. ಇದು ಮಾಡ್ತಕ್ಕಂಥ ಒಂದು ವಿಧಾನನ ನಾನು ಕ್ಲಿಯರಾಗಿ ತಿಳಿಸ್ಕೊಟ್ಟಿದ್ದೀನಿ. ಇದಕ್ಕೆ ಈ ಒಂದು ವೀಡಿಯೋನ ಒಂದು ಸರಿ, ಎರಡು ಸರಿ, ಮೂರು ಸರಿ ನಿಮ್ಗೆ ಅರ್ಥ ಆಗೋರು ಕೂಡ ನೋಡಿ. ಇದು ಯಾವ ರೀತಿ ಇದರೊಳಗಡೆ ಸ್ಟೆಪ್ ಬೈ ಸ್ಟೆಪ್ ನಾನು ಮಾಡಿದ್ದೀನಿ. ಇದನ್ನು ಫಾಲೋ ಆಯಿತು ಅಂದರೆ ನೀವು ನಿಮ್ಮ ID ಇರ್ತಕ್ಕಂಥ ಕಾಯಿನ ಇಲ್ಲಿಗೆ ಟ್ರಾನ್ಸ್ಫರ್ ಮಾಡ್ಬೋದು. ಓಕೆ, thank you. ಈ ಒಂದು ಎಲ್ಲರೂ ಕೂಡ ತುಂಬ ತುಂಬ thank you. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ಏನಾದರೂ ಇನ್ನೂ ಬೇರೆ ವೀಡಿಯೋಸ್ ಬೇಕು ಅಂದರೆ.